Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 11ನೇ ತಾರೀಕು, ಅಂದರೆ ನವೆಂಬರ್ 11ನೇ ತಾರೀಕು ಮಂಗಳವಾರ ನಮಗೆ ಬ್ರಹ್ಮಾಂಡದ ಬಾಗಿಲು ತೆರೆದಿರುವಂಥ ದಿನ. ತುಂಬ ಅದ್ಭುತವಾಗಿರುತ್ತೆ. ಪ್ರಕೃತಿ, ಬ್ರಹ್ಮಾಂಡ, ಇಡೀ ನಾವು ನಂಬಿದಂಥ ದೇವರು ಎಲ್ಲರೂ ಕೂಡ ಸಹಾಯ ಮಾಡುವಂಥ ತುಂಬಾ ಶಕ್ತಿ ಹೊಂದಿರುವಂಥ ಅತ್ಯದ್ಭುತವಾದ ಒಂದು ದಿನ. ಈ ದಿನವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ 11 11 ಎಷ್ಟು ವಿಶೇಷವಾಗಿದೆ ಸ್ನೇಹಿತರೆ. ಈ 11 11 ಅನ್ನುವಂಥದ್ದೇ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಪಯಣ ಯಾವ ರೀತಿ ಇರುತ್ತೆ, ಇಷ್ಟು ವರ್ಷಗಳು ಇನ್ನು ಮುಂದೆ ಯಾವ ರೀತಿ ಇರುತ್ತೆ, ಆ ದಿನ ನಾವು ಮಾಡುವಂಥ ಕೆಲಸದ ಮೇಲೆ ನಿಂತಿರುತ್ತೆ. ಹೌದು, ಬ್ರಹ್ಮಾಂಡವೇ ನಮಗೆ ಬಾಗಿಲನ್ನು ತೆರೆದಿರುತ್ತೆ ಅಂದಾಗ ಇನ್ನು ನಮಗೆ ಅದಕ್ಕಿಂತ ಮಿಗಿಲಾಗಿರುವಂಥದ್ದು ಯಾವುದೂ ಇರೋದಿಲ್ಲ. ಮನುಷ್ಯನಿಗೆ ಪ್ರತಿಯೊಂದರಲ್ಲೂ ಕೂಡ ಆಸೆ, ಕೋರಿಕೆ ಇದ್ದೇ ಇರುತ್ತೆ. ಆಸೆ ಪಟ್ಟರೆ ಸಾಕಾಗೋದಿಲ್ಲ, ಕೋರಿಕೆ ಇದ್ದರೆ ಸಾಕಾಗೋದಿಲ್ಲ. ಅದನ್ನು ನಾವು ನೆರವೇರಿಸಿಕೊಳ್ಳೋದಕ್ಕೆ ಮಾಡುವಂಥ ಪ್ರಯತ್ನ ಅನ್ನೋದು ಇರಬೇಕು. ಆ ಪ್ರಯತ್ನ ದೃಢವಾಗಿದ್ದಾಗ, ಆ ಸಂಕಲ್ಪ ಅನ್ನೋದು ದೃಢವಾಗಿದ್ದಾಗ ಯಾವುದೇ ರೀತಿಯಾದಂಥ ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಅಷ್ಟೊಂದು ಪವರ್ಫುಲ್ ಸಮಯ ಅಂತ ಹೇಳಬಹುದು 11ನೇ ತಾರೀಕು 11 ಗಂಟೆಗೆ. ಹೌದು, ಈ 11 11 ಅನ್ನುವಂಥದ್ದು ತುಂಬಾ ಶಕ್ತಿ ಹೊಂದಿದೆ ಸ್ನೇಹಿತರೆ. ನಮ್ಮ ವಿಶಸ್ಸನ್ನು, ನಮ್ಮ ಕೋರಿಕೆಗಳನ್ನು ನಾವು ಕೇಳ್ಕೊಳ್ಳೋದಕ್ಕೆ ನಾವು ಈಗ ಈ ಮಂತ್ರಗಳನ್ನು, ಪೂಜೆಗಳನ್ನು ಯಾವ ರೀತಿ ಹೇಳ್ಕೊಳ್ತೀವಿ, ಮಂತ್ರ ಜಪ ಮಾಡೋದ್ರಿಂದ ನಿಂತ ಜಾಗದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀವಿ. ಅಷ್ಟೊಂದು ಶಕ್ತಿ ಇದೆ ಅಲ್ವಾ? ಅದೇ ಥರನೇ ನಮಗೆ ಈ ಒಂದು ಸಂಖ್ಯೆಗಳು ಕೂಡ ಸೂಚಿಸುವಂಥದ್ದು, ಅದೃಷ್ಟವನ್ನು ಸೂಚಿಸುವಂಥದ್ದು, ಐಶ್ವರ್ಯವನ್ನು ಕೊಡುವಂಥದ್ದು 11 11 ಅನ್ನುವಂಥದ್ದು. ನೀವು ಎರಡು ಸಮಯ ಅನ್ನೋದು ನಮಗೆ ಸಿಗುತ್ತೆ, ಅಂದರೆ ಬೆಳಗ್ಗೆ ಹಾಗೂ ರಾತ್ರಿ. ನೀವು ಎರಡು ಸಮಯ ಮಾಡ್ಕೊಳ್ತೀವಿ ಅನ್ನೋದಾದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಅಥವಾ ನಮಗೆ ಒಂದು ಸಮಯ ಮರ್ತು ಬಿಟ್ವಿ ಅಥವಾ ಕೆಲಸದ ಒತ್ತಡ ಈ ರೀತಿ ಇದ್ದಾಗ ಒಂದು ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ. ನಾವು ಯಾವ ರೀತಿ ಮಾಡ್ಕೊಳ್ಬೇಕು, ನಾನೀಗ ತಿಳಿಸುವಂಥ ಒಂದು ವಿಧಾನದಲ್ಲಿ ಫಾಲೋ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ವರ್ಷಗಳಿಂದ ಆಗದೇ ಇರುವಂಥ ಕೆಲಸಗಳು ಚಿಟಿಕೆ ಒಡೆಯುವಷ್ಟರಲ್ಲಿ ಆಗುತ್ತೆ. ಇದು ಎಲ್ಲವೂ ಯಾವಾಗ ಸಾಧ್ಯ ಅಂದರೆ ನಮಗೆ ಪೂರ್ತಿಯಾದಂಥ ನಂಬಿಕೆ ಇದ್ದಾಗ. ನಂಬಿಕೆ ಇಲ್ಲದೆ ನೀವು ಎಷ್ಟೇ ಮಾಡಿದ್ರೂ ಅದು ವ್ಯರ್ಥ. ನಂಬಿಕೆ ಇರುವಂಥವರು ಮಾಡ್ಕೊಳ್ಳಿ, ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಂಡ್ರೂ ಅದು ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಈ ಪರಿಹಾರವನ್ನು ಯಾವ ರೀತಿ ಮಾಡಿಕೊಂಡ್ರೆ ನಮ್ಗೆ ಒಳ್ಳೆಯದಾಗುತ್ತೆ. ಇದಕ್ಕೆ ಮಿಗಿಲಾಗಿರುವಂಥದ್ದು, ಎಷ್ಟೋ ಜನಕ್ಕೆ ನಾವು ಪೂಜೆಗಳು ಮಾಡಬೇಕು ಅಂದರೆ, ಮಂತ್ರಗಳನ್ನು ಪಠಣೆ ಮಾಡಬೇಕು ಅಂದರೆ ಕೆಲವೊಂದು ನಿರ್ದಿಷ್ಟವಾದ ಸಮಯ, ದಿನ, ತಿಥಿ, ವಾರಗಳು ಅನ್ನೋದು ಇರುತ್ತೆ. ಆದರೆ ಈ ರೀತಿಯ special day, a very very powerful day ಅನ್ನುವಂಥ ದಿನದಲ್ಲಿ ಇದು ಯಾವುದು ನಿಯಮ ಅನ್ನೋದು ಇರೋದಿಲ್ಲ. ನಮಗೆ ನಂಬಿಕೆ ಮಾತ್ರ ಮುಖ್ಯ ಆಗುತ್ತೆ. ನೀವು ಹೆಣ್ಮಕ್ಳಾಗಿರಬಹುದು, ಯಾರೇ ಆಗಿರಬಹುದು, ಗಂಡು ಮಕ್ಕಳಾಗಿದ್ದರೂ ಪರವಾಗಿಲ್ಲ, ಎಲ್ರಿಗೂ ಕೂಡ ಒಂದೇ. ಈ ಪ್ರಕೃತಿಯಲ್ಲಿ ನಾವು ಎಲ್ಲರೂ ಕೂಡ ಆ ಭಗವಂತನಿಗೆ ಮಕ್ಕಳು ಅಲ್ವಾ? ಕೇಳ್ಕೊಳ್ಳಿ. ಇದನ್ನು ಬರೆಯುವಂಥದ್ದು ತುಂಬ ಸ್ಪೆಷಲ್ಲಾಗಿರುತ್ತೆ. ಯಾವ ಪೆನ್ ತಗೊಳ್ಬೇಕು ಈ ರೀತಿ ಜಾಸ್ತಿ ಡೌಟನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನೇ ತಗೊಳ್ಳಿ. ನಮಗೆ ಕಪ್ಪನ್ನು ಬಿಟ್ಟು, ಅಂದರೆ ಕಪ್ಪು ಪೆನ್ನನ್ನು ಬಿಟ್ಬಿಟ್ಟು ನೀವು ಬೇರೆ ಯಾವುದಾದ್ರೂ ತಗೊಳ್ಬಹುದು. ಪೆನ್ನು ಒಂದು ಸಾರಿ ಕಲ್ಲರು ಕೂಡ ನಮ್ಮ ಅದೃಷ್ಟವನ್ನು ತೋರಿಸ್ಕೊಡುತ್ತೆ. ಗ್ರೀನ್ ಆದರೆ ಗ್ರೀನ್ ತಗೊಳ್ಳಿ, ಅಥವಾ ರೆಡ್ ಆದರೆ ರೆಡ್ ತಗೊಳ್ಳಿ. ಇದೇ ತಗೊಳ್ಬೇಕು ಅಂತಿಲ್ಲ. ಇಲ್ಲಿ ನಿಮ್ಮ ವಿಶಸ್ 11 ವಿಶಸ್ಸನ್ನು ಬರ್ಕೊಳ್ಳಿ ಒಂದು ಪೇಪರ್ ಮೇಲೆ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಈ ಒಂದು ಕೆಲಸ, ಈ ಕಾರ್ಯ ಅನ್ನೋದು ನಿಮಗಿಂತ ಸ್ಪಷ್ಟವಾಗಿ ಇನ್ನೊಬ್ಬರಿಗೆ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ನೀವೇ ಬರ್ಕೊಳ್ಬೇಕು ನಿಮ್ಮ ಕೋರಿಕೆಯನ್ನು. 11 ವಿಶಸ್ಸನ್ನು ಆಗಿದೆ ಅಂತ ಬರ್ಕೊಳ್ಳಿ ಸ್ನೇಹಿತರೆ. ಈಗ ಕೆಲಸಕ್ಕೆ ನೀವು ಟ್ರೈ ಮಾಡ್ತಾಯಿದ್ರೆ, ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಲ್ವ, ಕೆಲಸ ಸಿಕ್ಕಿದೆ. ಮದುವೆಗೆ ಪ್ರಯತ್ನ ಪಡ್ತಾಯಿದ್ರೆ ಮದುವೆ ಸೆಟ್ ಆಗಿದೆ, ಈ ರೀತಿ ಪಾಸಿಟಿವ್ ಆಗಿ ಬರ್ಕೊಂಡಿದ್ದೆ. ಇವುಗಳನ್ನು ಸರಿಯಾಗಿ ನೀವು 11 ಗಂಟೆಯಿಂದನೇ ಪ್ರಾರಂಭ ಮಾಡಬಹುದು. ಬೆಳಗ್ಗೆನೂ ಕೂಡ ರಾತ್ರಿಯೂ ಕೂಡ.
ಎರಡೂ ಸಮಯ ನಾವು ಮಾಡ್ತೀವಿ ಅನ್ನೋದಾದರೆ, ನೀವು ಬೆಳಗ್ಗೆ ಏನು ಮಾಡ್ಕೊಂಡಿರ್ತೀರ ನೋಡಿ, ಆ ಕೋರಿಕೆಗಳನ್ನು ಬರೆದಿರ್ತೀರ, ಆ ಚೀಟಿಯನ್ನು ಹುಷಾರಾಗಿ ಇಟ್ಕೊಳ್ಬೇಕು. ಎಲ್ಲಿವರೆಗೂ? ಸರಿಯಾಗಿ ಈ ತಿಂಗಳು ಮುಗಿಯುವವರೆಗೂ ಇದನ್ನು ಇಟ್ಕೊಂಡು ಬೆಳಗ್ಗೆ ನೀವು ಮಾಡಿರುವಂಥದ್ದನ್ನು, ಆ ವಿಶಸ್ಸನ್ನು ಬರ್ಕೊಂಡಿರ್ತೀರ. ಅದನ್ನು ರಾತ್ರಿ ನಮಗೆ ಆ ಸಮಯಕ್ಕೆ ನಾವು ಮಾಡ್ಕೊಳ್ಳೋದಕ್ಕೆ ಮತ್ತೆ ನಮಗೆ ಸಮಯ ಸಿಕ್ಕಿದೆ, ನೆನಪು ಇದೆ ಅಂತ ಹೇಳಿದ್ರೆ ಅವರು ತೊಂದರೆ ಇಲ್ಲ. ಅದೇ ವಿಶಸ್ಸನ್ನು ಕೈಯಲ್ಲಿಟ್ಕೊಂಡು ಮತ್ತೆ ನಿಮ್ಮ ಇಷ್ಟದ ದೇವರು, ನೀವು ಪ್ರೀತಿಸುವಂಥ ದೇವರನ್ನು ಕೇಳಿಕೊಂಡಿದ್ದೇ ಆ ಚೀಟಿಯನ್ನು ಓದ್ಕೊಳ್ಳಿ. ಅಂದರೆ ಆ ವಿಶಸ್ 11 ಬರೆದಿರ್ತೀರಲ್ವ, ಅದನ್ನು ಬರ್ಕೊಂಡಿರೋದನ್ನು ಓದ್ಬಿಟ್ಟು ಪಾಸಿಟಿವ್ ಆಗಿ ಆಗಿದೆ ಅಂತಂದ್ಬಿಟ್ಟು ಇವುಗಳನ್ನು ಹುಷಾರಾಗಿ ಒಂದು ಕಡೆ ಇಡಿ. ಈ ರೀತಿ ನೀವು ಪ್ರತಿನಿತ್ಯ ಈ ತಿಂಗಳು ಮುಗಿಯುವವರೆಗೂ ಸರಿಯಾಗಿ ನೀವು ಬೆಳಗ್ಗೆನಾದರೂ ಮಾಡಿ, ರಾತ್ರಿನಾದರೂ ಮಾಡಿ, ಆ ಸಮಯಕ್ಕೆ 11 ಗಂಟೆಗೆ ತಗೊಂಡಿದ್ದೆ ಆ ವಿಶಸ್ಸನ್ನು ಓದ್ಕೊಂಡು ನೀವು ಇಷ್ಟಪಡುವಂಥ ದೇವರನ್ನು ನೆನೆಸ್ಕೊಳ್ತಾ ಈ ಕೋರಿಕೆ ನಮಗೆ ನೆರವೇರಿದೆ, ಇದನ್ನು ನನಗೆ ನೆರವೇರಿಸಿಕೊಟ್ಟಿದ್ದಕ್ಕೆ ಕೃತಜ್ಞತೆಗಳು ತಂದೆ ತಾಯಿ ಅಂತ ನೀವು ಕೇಳ್ಕೊಳ್ಳಿ. ಬ್ರಹ್ಮಾಂಡಕ್ಕೆ ನಾವು ಈ ಪ್ರಕೃತಿಗೆ ಕೃತಜ್ಞತೆಯನ್ನು, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ಬೇಕು. ತಿಳಿಸಿದಾಗ ಈ ಥರ ನೀವು ಶ್ರದ್ಧೆಯಿಂದ ಮಾಡ್ಕೊಂಡ್ಬಿಟ್ರೆ ಈ ತಿಂಗಳು ಪೂರ್ತಿ ನೋಡಿ ನಿಮ್ಮ ವಿಶಸ್ಸನ್ನು ನೀವು ದೇವ್ರಿಗೆ ತಲುಪಿಸಿದ್ದೀರ. ಕಂಪ್ಲೀಟಾಗಿ ಆದಮೇಲೆ ಅದನ್ನು
ತಿಂಗಳು ಪೂರ್ತಿ ಆದಮೇಲೆ ಅದನ್ನು ನೀವೇನು ಮಾಡಬೇಕು ಅಂದರೆ, ಆ ವಿಶಸ್ಸನ್ನು ಎತ್ಕೊಂಡಿದ್ದೆ ಇನ್ನೊಂದು ಸಾರಿ ಹೇಳ್ಬಿಟ್ಟು ಬ್ರಹ್ಮಾಂಡಕ್ಕೆ ನೀವು ಕೃತಜ್ಞತೆಯನ್ನು ಹೇಳ್ಬಿಟ್ಟು ಅದನ್ನು ಸುಡಬೇಕು. ಸುಟ್ಬಿಟ್ಟು ತದನಂತರ ಗಾಳಿಯಲ್ಲಿ ಅಂದರೆ ಪ್ರಕೃತಿಯಲ್ಲಿ ಉಫ್ ಅಂತ ಊದ್ಬಿಟ್ಟು ಕೃತಜ್ಞತೆ ತಿಳಿಸಿ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಇಷ್ಟು ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.